ಸೀತೆಯನ್ನು ಮುಟ್ಲಿಕ್ಕೆ ಸಾಧ್ಯ ಉಂಟು? ಅವಳ ಮಹಾಪತಿವ್ರತೆ, ಮುಟ್ಟಿದ್ರೆ ಸುಟ್ಟು ಭಸ್ಮ ಆಗ್ತಾನೆ. ಮತ್ತೆ ಸೀತೆಯನ್ನು ಮುಟ್ಟಿದ್ದಲ್ಲ, ಸೀತೆಯನ್ನು ಕದ್ದುಕೊಂಡು ಹೋದದ್ದಲ್ಲ, ಸೀತೆಯ ಪ್ರತಿಕೃತಿಯನ್ನು ಕದ್ದುಕೊಂಡು ಹೋದದ್ದು, ಸೀತೆಯನ್ನಲ್ಲ. ಸೀತಾ ಮಹಾತಾಯಿ ರಾಮನ ಜೊತೆಗೆ ಒಂದು ರೂಪದಿಂದ ಇದ್ರೆ ಒಂದು ರೂಪದಿಂದ ಕೈಲಾಸಕ್ಕೆ ಹೋದ್ಲು. ಶಿವಪಾರ್ವತಿಯಿಂದ ಅವಳು ಪೂಜೆಗೊಳ್ತಾ ಪೂಜೆ ಸ್ವೀಕರಿಸ್ತಾ ಅಲ್ಲಿ ಇದ್ಲು. ಯಾವಾಗ ಮತ್ತೆ ಅಗ್ನಿಸಾಕ್ಷಿಯಾಗಿ ಅವಳು ಸಾಬೀತಾದಾಗ ಅಗ್ನಿದೇವನೇ ಆ ಆ ಕೈಲಾಸದಿಂದ ಬಂದಿರತಕ್ಕಂತಹ ಆ ಸೀತಾದೇವಿಯನ್ನ ರಾಮದೇವರಿಗೆ ಅರ್ಪಣೆ ಮಾಡ್ತಾ ಇದ್ದಾನೆ. ಒಂದು ರೂಪದಿಂದ ಯಾವಾಗಲೂ ರಾಮದೇವರ ಪಕ್ಕದಲ್ಲೇ ಅವಳಿದ್ದಾಳೆ. ಹಾಗಾಗಿ ಯಹ ಇದೇ ಅರ್ಥ. ಈ ಪ್ಲಸ್ ಅಹ, ಯಹ. ಈ ಅಂದ್ರೆ ಲಕ್ಷ್ಮಿ ಅಂತ ಅರ್ಥ, ಆ ಅಂದ್ರೆ ಲಕ್ಷ್ಮೀ ಸಹಿತನಾದ ಆ, ಆ ಅಂದ್ರೆ ಭಗವಂತ. ಹಾಗಾಗಿ ರಾಮಚಂದ್ರ ಲಕ್ಷ್ಮೀ ಸಹಿತನಾಗಿ ಸೀತಾ ಸಹಿತನಾಗೇ ಇರ್ತಾನೆ. ಈ ಸಹಿತ ಅಹ, ಈ ಅ, ಈ ಆ ಯ ಅಂತಾಗತ್ತೆ. ಲಕ್ಷ್ಮೀ ಸಹಿತನಾಗೇ ಯಾವಾಗಲೂ ಇರುವವನಾದ್ರಿಂದಾಗಿ ಸೀತಾವಿಯೋಗದಿಂದ ರಾಮನಿಗೆ ದುಃಖ ಇಲ್ಲ. ಸೀತಾ ಸಹಿತನಾಗೇ ಆ, ಈ ಅಂದ್ರೆ ಸೀತೆ, ಆ ಅಂದ್ರೆ ಪರಮಾತ್ಮ, ಅದು ಒಟ್ಟು ಸೇರಿದಾಗ ಯಹ, ಯಾವಾಗಲೂ ಸೀತಾ ಸಹಿತನಾಗಿ ರಾಮಚಂದ್ರ ಇರ್ತಾನೆ ಎಂಬ ಅಭಿಪ್ರಾಯದಿಂದ ಯಹ. ಹಾಗಾಗಿ ಸೀತಾ ಸಹಿತನಾಗಿ ಯಾವಾಗಲೂ ಇರುವಂತಹ ಎಲ್ ಜ್ಞಾನರೂಪನಾಗಿರ್ತಕ್ಕಂತಹ ಎಲ್ಲರನ್ನೂ ನೇಮಿಸುವಂತಹ ಮಹಾನುಭಾವ ರಾಮಚಂದ್ರ ತನ್ನ ನಡೆನುಡಿಗಳಿಂದ ನಮಗೆಲ್ಲರಿಗೂ ಸದ್ಬುದ್ಧಿಯನ್ನು ಪ್ರಚೋದನೆ ಮಾಡ್ತಾ ಇದ್ದಾನೆ. ಆದರ್ಶ ಮಾನವನಾಗಿ ಮಾನವ ಹೇಗಿರಬೇಕೆಂದು ತೋರಿಸಿದ್ದಾನೆ ಎಂಬ ಅಭಿಪ್ರಾಯದಿಂದ ದಿಯಹ ಯಹ ನಹ ಪ್ರಚೋದಯಾತ್ ಅಂತ ಹೇಳಿದ್ದಾರೆ. ಇಂತಹ ರಾಮಚಂದ್ರ ಈ ಗಾಯತ್ರಿ ಮಂತ್ರದಲ್ಲಿ ಈ ಮುಖದಿಂದ ನಾವು ಈ ಭಾಗವನ್ನು ನೋಡಿ ಆಯಿತು. ಇನ್ನು ಒಂದೊಂದು ಪದಗಳು ಕೂಡ ರಾಮನ ವ್ಯಕ್ತಿತ್ವವನ್ನ, ರಾಮನ ದಿವ್ಯ ವ್ಯಕ್ತಿತ್ವವನ್ನ ಯಾವ ರೀತಿಯಲ್ಲಿ ಪ್ರಕಾಶಪಡಿಸ್ತದೆ ಎಂಬುದನ್ನು ನೋಡೋಣ. ಮೊತ್ತ ಮೊದಲ ನಮ್ಮ ಶಬ್ದ ತತ್ ಶಬ್ದ. ತತ್ಸವಿತುಹು ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ. ಇಲ್ಲಿ ತತ್ ಎಂಬುದಾಗಿ ಇದೆ. ತತ್ ಅಂದ್ರೆ ತಥ, ಎಲ್ಲೆಡೆಯಲ್ಲಿ ವ್ಯಾಪಿಸಿದವನು ಎಂಬ ಅರ್ಥ. ಭಗವಂತ ನಲ್ಲಿ ವ್ಯಾಪ್ತಿ ಅಂದ್ರೆ ಬೇರೆ ಎಲ್ಲಿಯೂ ಇಲ್ಲದಂತಹ ವ್ಯಾಪ್ತಿ ಇದೆ. ನಾನು ಹೇಳಿದೆ, ಮಹಾತಾಯಿಯಾದಂತಹ ಲಕ್ಷ್ಮಿಯಲ್ಲಿ ಅವಳು ಸಮಾನ. ನಾ ಅಂದ್ರೆ ನಾರಾಯಣನಿಗೆ ಸಮಾನಳು. ದೇಶತಃ ವ್ಯಾಪ್ತಿ ಉಂಟು, ಕಾಲತಃ ವ್ಯಾಪ್ತಿ ಉಂಟು. ಅರ್ಥಾತ್ ಎಲ್ಲಾ ದೇಶದಲ್ಲಿಯೂ ಇದ್ದಾಳೆ, ಎಲ್ಲಾ ಕಾಲದಲ್ಲಿಯೂ ಇರ್ತಾಳೆ. ಅವಳು ನಿತ್ಯಳು, ಸರ್ವತ್ರ ವ್ಯಾಪ್ತಳು, ಎಲ್ಲಾ ದೇಶದಲ್ಲಿರುವವಳು. ಆದರೆ ದೇಶದಿಂದ ದೇಶ ಕಾಲದಲ್ಲಿ ತುಂಬಿದ್ರೂ ಕೂಡ, ದೇಶತಃ ಕಾಲತಃ ಅವಳಲ್ಲಿ ವ್ಯಾಪ್ತಿ ಇದ್ರೂ ಕೂಡ, ಮೂರನೇದಾದಂತಹ ಗುಣತಃ ವ್ಯಾಪ್ತಿ ಇಲ್ಲ, ಗುಣ ಪರಿಪೂರ್ಣತೆ ಇಲ್ಲ, ಎಲ್ಲಾ ಗುಣಗಳಲ್ಲೂ ಅವಳಲ್ಲಿ ಇಲ್ಲ. ಹಾಗಾಗಿ ವ್ಯಾಪಿಸ್ಲಿಕ್ಕೆ ಯೋಗ್ಯವಾದದ್ದು ಯಾವುದಾವುದಿದೆಯೋ ಆ ಎಲ್ಲಾ ಸ್ಥಳವನ್ನು ವ್ಯಾಪಿಸಿಕೊಂಡವನು ಭಗವಂತ. ಅದಕ್ಕೋಸ್ಕರ ಭಗವದ್ಗೀತೆಯಲ್ಲಿ ವಿಶ್ವರೂಪವನ್ನು ಕಂಡಿರ್ತಕ್ಕಂತಹ ಭಗವಂತನನ್ನ ಸ್ತೋತ್ರ ಮಾಡ್ತಾ ಉಪನಿಷತ್ತು ನಿನ್ನನ್ನ ಸರ್ವಂ ಖಲ್ವಿದಂ ಬ್ರಹ್ಮ ಅಂತ ಹೇಳ್ತದೆ ಪರಮಾತ್ಮ. ಯಾಕೆ ನಿನ್ನನ್ನು ಸರ್ವಾಂತ ಉಪನಿಷತ್ತು ಹೇಳ್ತಾ ಇದೆ? ಋಷಿಗಳ ಅನುಭವ ಋಷಿಗಳ ಅನುಭವ ಉದ್ಗಾರ ಇದು. ಯಾಕೆ ನಿನ್ನನ್ನು ಸರ್ವ ಅಂತ ಕರೀತಾ ಇದ್ದಾರೆ ಅಂದ್ರೆ, ಸರ್ವಂ ಸಮಾಪ್ನೋಷಿ ತತೋಸಿ ಸರ್ವಃ, ವ್ಯಾಪಿಸ್ಲಿಕ್ಕೆ ಯೋಗ್ಯವಾದದ್ದು ಯಾವುದಾವುದಿದೆಯೋ ಅದೆಲ್ಲವುದನ್ನು ನೀನು ವ್ಯಾಪಿಸಿದ್ದೀಯಾ. ಸರ್ವಂ ಸಮಾಪ್ನೋಷಿ, ವ್ಯಾಪಿಸ್ಲಿಕ್ಕೆ ಯೋಗ್ಯವಾದದ್ದು ಮೂರು: ದೇಶ, ಕಾಲ, ಗುಣ. ಎಲ್ಲ ದೇಶವನ್ನು, ಎಲ್ಲ ಕಾಲವನ್ನು, ಎಲ್ಲ ಗುಣವನ್ನು ವ್ಯಾಪಿಸಿದ್ದಿ. ಎಲ್ಲ ದೇಶದಲ್ಲಿ ತುಂಬಿದ್ದಿ, ಎಲ್ಲ ಕಾಲದಲ್ಲಿಯೂ ತುಂಬಿದ್ದಿ, ಎಲ್ಲಾ ಗುಣದಲ್ಲಿಯೂ ತುಂಬಿದ್ದಿ, ಎಲ್ಲಾ ಗುಣಗಳಿಂದ ಪೂರ್ಣನಾಗಿದ್ದಿ. ಹೀಗೆ ಈ ಪರಿಯ ಸೊಬಗು ಇನ್ನಾವ ದೇವರುಳು ನಾ ಕಾಣೆ ಅಂತ ದಾಸರು ಹೇಳಿದಂತೆ ದೇಶತಃ ಕಾಲತಃ ಗುಣತಃ ಈ ಮೂರು ವಿಧವಾದ ಸಮಗ್ರ ತ್ರಿವಿಧ ವ್ಯಾಪ್ತಿ ಎಂಬುದು ನಾರಾಯಣನ ಬಿಟ್ಟರೆ, ಭಗವಂತನ ಬಿಟ್ಟರೆ ಬೇರೆ ಯಾರೆಲ್ಲಿಯೂ ಕೂಡ ಇಲ್ಲ. ಆದ್ರಿಂದಾಗಿ ಆ ಭಗವಂತನಿಗೆ ಒಂದು ಸ್ಪೆಷಲ್ ಹೆಸರು ವಿಷ್ಣು. ವಿಶಲ್ರ ವ್ಯಾಪ್ತೌ, ಅರ್ಥಾತ್ ವಿಷ್ಣು ಸಹಸ್ರನಾಮದಲ್ಲಿ ವಿಶ್ವಂ ವಿಷ್ಣು, ವಿಷ್ಣು ಅಂತ ಭಗವಂತನ ಕರೆದಿದ್ದಾರೆ. ದೇಶ ಕಾಲ ಗುಣವನ್ನು ತುಂಬಿ ನಿಂತವನು, ಅತ್ಯತಿಷ್ಠ ದಶಾಂಗುಲಂ ಅಂತ ಹೇಳಿದಂತೆ ಪ್ರಕೃತಿಯನ್ನು ಮೀರಿ ನಿಂತಿದ್ದಾನೆ. ಪ್ರಕೃತಿ ದೇಶಕಾಲವನ್ನು ತುಂಬಿ ನಿಂತರೆ ಭಗವಂತ ಇನ್ನು ಮೂರನೇದಾದಂತಹ ಗುಣವನ್ನು ತುಂಬಿ ನಿಂತಿದ್ದಾನೆ, ಎಲ್ಲಾ ಗುಣಗಳಿಂದ ತುಂಬಿದ್ದಾನೆ. ಆ ಈ ಪರಿಯ ಸೊಬಗು ಲಕ್ಷ್ಮಿಯಲ್ಲಿಲ್ಲ. ಹಾಗಾಗಿ ಅತ್ಯತಿಷ್ಠ ಭೂಮಿಂ ವಿಶ್ವತೋ ವೃತ್ವಾತ್ಯತಿಷ್ಠ ದಶಾಂಗುಲಂ. ಆ ಭೂಮಿ ಅಂದ್ರೆ ಮಹಾತಾಯಿಯಾಗಿರ್ತಕ್ಕಂಥ ಲಕ್ಷ್ಮಿಯನ್ನ ದಶಾಂಗುಲ, ಹತ್ತು ಅಂಗುಲ ಅಂತ ಅರ್ಥಲ್ಲ, ಹತ್ತು ಪಟ್ಟು ಅಲ್ಲ, ಅನಂತಾನಂತ, ದಶಪತಿಗೆ ಅನಂತ ಅಂತ ಅರ್ಥ, ಅನಂತ ಪಟ್ಟು ಗುಣದಿಂದ ಮೀರಿ ನಿಂತಿದ್ದಾನೆ ಎಂಬುದಾಗಿ ಪುರುಡ ಸೂಕ್ತ, ಸಮಗ್ರ ವೇದದ ಸಾರಭೂತವಾಗಿರ್ತಕ್ಕಂತಹ ಪುರುಡ ಸೂಕ್ತ ಹೇಳ್ತಾ ಇದೆ. ಆದ್ರಿಂದಾಗಿ ಆ ಭಗವಂತ ತತ ದೇಶಕಾಲ ಗುಣದಿಂದ ವ್ಯಾಪಿಸಿದವನು. ಸಚ ಸರ್ವಗುಣೋಪೇತಃ ಕೌಸಲ್ಯಾನಂದವರ್ಧನ, ಗುಣಾಭಿರಾಮ ಅಂತ, ಲೋಕಾಭಿರಾಮ, ಗುಣಾಭಿರಾಮ ಅಂತ ಆ ರಾಮಾಯಣದಲ್ಲಿ ವಾಲ್ಮೀಕಿ ಋಷಿಗಳು ಅವನನ್ನು ಕೊಂಡಾಡಿದ್ದಾರೆ. ಅನೇಕ ಗುಣಗಳನ್ನು ಹೇಳಿ ಕೊನೆಗೆ ಎಷ್ಟು ಗುಣ ಹೇಳಿ ಅದು ಹೇಳಿ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ, ಒಟ್ಟಿಗಾಗಿ ಹೇಳ್ತಾ ಇದ್ದೇನೆ. ನಾರದರು ಹೇಳ್ತಾ ಇದ್ದಾರೆ, ಸಚ ಸರ್ವಗುಣೋಪೇತಃ ಕೌಸಲ್ಯಾನಂದವರ್ಧನ. ಆ ಈ ಗುಣ ಇದೆ, ಆ ಗುಣ ಇದೆ ಅಂತ ಹೇಳಿ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲಪ್ಪ. ವಾಲ್ಮೀಕಿ ಕೇಳು, ಅವನ ಸಕಲ ಗುಣಗಳಿಂದ ಪೂರ್ಣನಾದವನು ಕೌಸಲ್ಯಾನಂದನ, ಕೌಸಲ್ಯ ಪುತ್ರ ರಾಮಚಂದ್ರ ಸಕಲ ಗುಣಗಳಿಂದ ಪೂರ್ಣನಾಗಿದ್ದಾನೆ ಅಂತ. ಸರಿ, ರಾಮಚಂದ್ರ ಗುಣದಿಂದ ಪೂರ್ಣ ಅಷ್ಟೇ ಅಲ್ಲ, ಎಲ್ಲಾ ಕಾಲದಲ್ಲಿಯೂ ಇದ್ದಾನೆ. ಅದು ಮಾತ್ರ ನಮಗೆ ಮನವರಿಕೆ ಆಗುವುದಿಲ್ಲ. ಅವನು ಯಾವ ಕಾಲದಲ್ಲಿರ್ತಾನೆ? ತ್ರೇತಾಯುಗದಲ್ಲಿ ಅವನು ಅವತರಿಸಿದ್ದಲ್ವೋ? ದ್ವಾಪರಯುಗದಲ್ಲಿ ಅವನಿಲ್ಲ, ಕಲಿಯುಗದಲ್ಲಿ ಇಲ್ಲ, ಹಾಗೆ ಕೃತಯುಗದಲ್ಲಿಲ್ಲ, ದ್ವಾಪರಯುಗದಲ್ಲಿ ಕೌಸಲ್ಯಾಪುತ್ರನಾಗಿ ಕಾಣಿಸಿಕೊಂಡಿದ್ದಾನೆ. ಆದ್ದರಿಂದಾಗಿ ಎಲ್ಲಾ ಕಾಲದಲ್ಲಿ ಇದ್ದಾನೆ ಅಂತ ಹೇಗೆ ನಮ್ಮಲ್ಲಿ ನಾವು ಅಂದ್ರೆ ಇಲ್ಲ, ಎಲ್ಲಾ ಕಾಲದಲ್ಲಿ ಇದ್ದಾನೆ. ರಾಮನಿಗೆ ಹುಟ್ಟು ಇಲ್ಲ, ರಾಮನಿಗೆ ನಾಶ ಇಲ್ಲ. ಮತ್ತೆ ರಾಮಚಂದ್ರ ತ್ರೇತಾಯುಗದಲ್ಲಿ ಹುಟ್ಟಿದ ಅಂದ್ರೆ ನಾವು ಅವನ ರಾಮನವಮಿ ಮಾಡ್ತಾ ಇದ್ದೇವೆ, ಕೃಷ್ಣ ಜಯಂತಿ ಮಾಡ್ತಾ ಇದ್ದೇವೆ, ಅವನು ದ್ವಾಪರಯುಗದಲ್ಲಿ ಅವತಾರ ಮಾಡಿ ಹುಟ್ಟಿದ್ದು ಅಂತ ಹೇಳಿದ್ರೆ ರಾಮನಿಗೆ ಹುಟ್ಟು ಇಲ್ಲ, ಕೃಷ್ಣನಿಗೆ ಹುಟ್ಟು ಇಲ್ಲ, ಯಾವ ಭಗವದ್ ರೂಪಕ್ಕೂ ಹುಟ್ಟು ಇಲ್ಲ. ಅವನಿಗೆ ಹುಟ್ಟಲ್ಲ, ಅವನ ತಿಳುವಳಿಕೆಗೆ ಮಾತ್ರ ಹುಟ್ಟು. ಅರ್ಥಾತ್ ಅವನ ಬಗ್ಗೆ ನಮಗೆ ಏನು ತಿಳುವಳಿಕೆ ಬರ್ತದೆ ಅದು ಹುಟ್ಟುತ್ತದೆ. ರಾಮಚಂದ್ರ ಆ ತ್ರೇತಾಯುಗದಲ್ಲಿ ಅನಾದಿ ಕಾಲ ಅನಂತ ಕಾಲದವರೆಗೆ ಇದ್ದರೂ ಕೂಡ ಆ ರೂಪವನ್ನ ತ್ರೇತಾಯುಗದಲ್ಲಿ ಅವನು ಪ್ರಕಟಪಡಿಸ್ತಾ ಇದ್ದಾನೆ. ಕೃಷ್ಣ ರೂಪವನ್ನು ದ್ವಾಪರಯುಗದಲ್ಲಿ ಪ್ರಕಟಪಡಿಸ್ತಾನೆ, ಅದು ಅನಾದಿ ಅನಂತ. ಆದರೆ ಅದು ಪ್ರಕಟವಾಗುವುದು ಮಾತ್ರ ತ್ರೇತಾಯುಗದಲ್ಲಿ ರಾಮರೂಪ, ಕೃಷ್ಣ ರೂಪ ಅದು ದ್ವಾಪರಯುಗದಲ್ಲಿ. ಹಾಗಾಗಿ ಆಯಾಯ ರೂಪದಲ್ಲಿ ಭಗವಂತ ತನ್ನನ್ನು ಪ್ರಕಟಪಡಿಸ್ತಾನೆ. ಅದೇ ಭಗವಂತನ ಹುಟ್ಟು. ಇದನ್ನೇ ಜ್ಞಾನಿಗಳು ಹೇಳ್ತಾರೆ, ಪ್ರತ್ಯಕ್ಷತ್ವಂ ಹರೇರ್ಜನ್ಮ. ಇದನ್ನೇ ಕೃಷ್ಣ ಹೇಳಿದ, ನನ್ನ ಹುಟ್ಟಿನ ಗುಟ್ಟನ್ನು ಅರ್ಥ ಯಾರೂ ಮಾಡಿಕೊಳ್ಳಿಲ್ಲ. ಜನ್ಮ ಕರ್ಮ ಚ ಮೇ ದಿವ್ಯಂ, ನನ್ನ ಹುಟ್ಟು ಅದು ದಿವ್ಯವಾದದ್ದು, ಅದು ಅಪ್ರಾಕೃತವಾದದ್ದು, ಅದು ಲೋಕವಿಲಕ್ಷಣವಾದದ್ದು. ಏನು, ನಾನು ದೇಹ ಪಡೆದು ಬರುವುದಿಲ್ಲ, ನನಗೆ ಪ್ರಾಕೃತ ದೇಹ ಸಂಬಂಧ ಇಲ್ಲ, ಅಪ್ರಾಕೃತವಾದ ವಿಗ್ರಹ ನನ್ನದು, ಅದದು ಹುಟ್ಟುವ ಪ್ರಶ್ನೆ ಇಲ್ಲ, ಅದು ನಾಶ ಆಗುವ ಪ್ರಶ್ನೆ ಇಲ್ಲ, ಮತ್ತೆ ಅದು ಬೆಳಕಿಗೆ ಜನರ ದೃಷ್ಟಿಗೆ ಅದು ಬರುವಂತೆ ಮಾಡ್ತಾನೆ, ಅದನ್ನು ಪ್ರಕಟಪಡಿಸ್ತೇನೆ, ಅದನ್ನು ಪ್ರಕಾಶಪಡಿಸ್ತೇನೆ ಅಂತ. ಹಾಗಾಗಿ ಭಗವಂತನ ರೂಪದ ಪ್ರಕಾಶವೇ ತಿಳುವಳಿಕೆಯೇ ಭಗವಂತನ ಹುಟ್ಟು ಎಂಬ ಅಭಿಪ್ರಾಯ. ಹಾಗಾಗಿ ಯಾವಾಗಲೂ ರಾಮಚಂದ್ರ ಇರ್ತಾನೆ, ಎಲ್ಲಾ ಕಾಲದಲ್ಲೂ ಇರ್ತಾನೆ. ಅದು ಪ್ರಕಾಶಪಡಿಸಿದ್ದು ತನ್ನ ರೂಪವನ್ನು ಭಗವಂತ, ಅದು ತ್ರೇತಾಯುಗದಲ್ಲಿ. ಆದ್ದರಿಂದಾಗಿ ರಾಮ ಜನ್ಮ ಆಯಿತು ಅಂತ ತ್ರೇತಾಯುಗದಲ್ಲಿ ಆಯಿತು ಅಂತ ವ್ಯವಹಾರ. ಸೂರ್ಯ ಯಾವಾಗಲೂ ಇರ್ತಾನೆ, ಸೂರ್ಯ ಯಾವಾಗಲೂ ಇರ್ತಾನೆ. ನಾನು ಸೂರ್ಯ ಹುಟ್ಟಿದ, ಸೂರ್ಯ ಅಸ್ತಮಯ ಆದ ಅಂದ್ರೆ ಸೂರ್ಯನಿಗೆ ಹುಟ್ಟು ಉಂಟು, ನಾಶ ಉಂಟು, ಅವನು ವಿದೇಶದಲ್ಲಿ ಬೇರೆ ಕಡೆಯಲ್ಲಿ ಇದ್ದೇ ಇರ್ತಾನೆ. ಹುಟ್ಟಿದ, ಹುಟ್ಟಿದ್ದಲ್ಲ, ಅವನು ಕಾಣಿಸಿಕೊಂಡ, ಅವನ ಅರಿವು, ಅವನ ಪ್ರತ್ಯಕ್ಷ ದರ್ಶನ. ಸೂರ್ಯ ಅಸ್ತಮಯ ಆದ ನಾಶ ಆಗಿಲ್ಲ, ಬೇರೆ ದೇಶದಲ್ಲಿ ಇರ್ತಾನೆ ಅವನು. ಮತ್ತೇನು ಸೂರ್ಯ ಅಸ್ತಮಯ ಅಂದ್ರೆ ಅವನು ನಾಶ ಆದಂತಲ್ಲ, ಅವನು ಕಣ್ಮರೆಯಾದ, ನಮ್ಮ ದೃಷ್ಟಿಯಿಂದ ದೂರ ಆದ. ಹುಟ್ಟಿದ ಅಂದ್ರೆ ಸೂರ್ಯ ನಮ್ಮ ದೃಷ್ಟಿಗೆ ಬಂದ, ನಮ್ಮ ದೃಷ್ಟಿಗೆ ಗೋಚರನಾದ, ನಮ್ಮ ದೃಷ್ಟಿಯಿಂದ ದೂರನಾದ. ಇದೇ ಸೂರ್ಯನ ಹುಟ್ಟು, ಸೂರ್ಯ ಉದಯ ಅಸ್ತಮಯ ಅಂದ್ರೆ. ಹಾಗೆ ರಾಮಚಂದ್ರ ದೇವರದ್ದು ಕೂಡ ಹುಟ್ಟು ಮತ್ತು ಆ ಇದು ಅದರ ವಿನಾಶ ಅಂದ್ರೆ ವಿನಾಶ ಇಲ್ಲ. ಹುಟ್ಟು ಅಂದ್ರೆ ಏನು? ಅವನ ಪ್ರಕಾಶ. ಅಸ್ತಮಯ ಅಂದ್ರೆ ಏನು? ಅವನ ನಮ್ಮ ದೃಷ್ಟಿಗೆ ದೂರ ಆಗುವುದು. ಇದೇ ಅವನ ಹುಟ್ಟು ಸಾವು, ಹುಟ್ಟು ವಿನಾಶ ಅಂತ ವಿನಃ ಮೂ ಅವನ ಯಾವ ಎಲ್ಲಾ ಕಾಲದಲ್ಲಿಯೂ ಇರ್ತಾನೆ. ಹಾಗಾಗಿ ಎಲ್ಲಾ ದೇಶದಲ್ಲೂ ಇರ್ತಾನೆ ಅಂತ ಹೇಗೆ ಎಲ್ಲಾ ಕಾಲದಲ್ಲಿ ಇರ್ತಾನೆ ಅಂತ ವಿವರಣೆ ಆಯಿತು. ಎಲ್ಲಾ ಗುಣದಿಂದ ಅವನು ಪೂರ್ಣನಾಗಿದ್ದಾನೆ ಎಂಬ ವಿವರಣೆಯು ನಾವು ನೋಡಿ ಆಯಿತು. ಆದರೆ ಎಲ್ಲಾ ಕಾಲದಲ್ಲಿ ಎಲ್ಲ ದೇಶದಲ್ಲಿ ಇದ್ದಾನೆ ಅಂತ ಎಲ್ಲಿ ತೋರಿಸಿದ್ದಾನೆ ಭಗವಂತ? ಅವನಿಲ್ಲದ ಜಾಗವೇ ಇಲ್ಲ, ಎಲ್ಲಾ ಕಡೆಯಲ್ಲಿದ್ದಾನೆ ಅಂತ ಹೇಗೆ? ಒಂದು ಸಂದರ್ಭದಲ್ಲಿ ಭಗವಂತ ಅದನ್ನು ತೋರಿಸಿದ್ದಾನೆ. ಯಾವ ಸಂದರ್ಭದಲ್ಲಿ? ಕೊನೆಯ ಹಂತ, ಇಂದ್ರಜಿತ್ತು ಮೊದಲಾದ ಕುಂಭಕರ್ಣ ಮೊದಲಾದವರೆಲ್ಲ ಸತ್ತಾಗಿದೆ. ಕೊನೆಯದಾಗಿ ಅಂತಿಮ ಹಂತದಲ್ಲಿ ಅನೇಕ ಸಮುದ್ರ ಪ್ರಳಯ ಸಮುದ್ರ ಉಪಾಧಿಯಲ್ಲಿ ರಾವಣ ತನ್ನ ಸೇನೆಯನ್ನು ಕಟ್ಟಿಕೊಂಡು ಬರ್ತಾ ಇದ್ದಾನೆ. ಅದು ಎಷ್ಟು? ಮೂವತ್ತು ಸಹಸ್ರ ಮಹೋಘ ಸೇನಾ, ಆರು ಸಹಸ್ರ ಅಕ್ಷೋಹಿಣಿ ಸೇನಾ. ಆ ಮೂವತ್ತು ಸಹಸ್ರ ಮಹೋಘ ಅಂದ್ರೆ ಸೇನೆಯ ಅತ್ಯಂತ ಗರಿಷ್ಠವಾದ ಸಂಖ್ಯೆ ಸಂಖ್ಯೆ ಅದು ಮೂವತ್ತು ಸಹಸ್ರ.
ಮಹೋಘ ಸೇನ ಆರು ಸಹಸ್ರ ಅಕ್ಷೋಣಿ ಸೇನೆಯನ್ನು ಕಟ್ಟಿಕೊಂಡು ಬರ್ತಾ ಇದ್ದಾನೆ. ಪ್ರಳಯ ಸಮುದ್ರ ಉಪಾಧಿಯಲ್ಲಿ ಅಷ್ಟು ವಿಸ್ತೃತವಾದ ಸೇನೆ. ಪ್ರಶ್ನೆ ಒಂದೇ ಬರುತ್ತೆ, ಚಿಕ್ಕ ಲಂಕಾದ್ವೀಪ, ಚಿಕ್ಕ ರಣರಂಗದಲ್ಲಿ ಪ್ರಳಯ ಸಮುದ್ರ ಉಪಾಧಿಯಲ್ಲಿರುವಂತಹ ಸೇನೆ ನಿಂತು ಹೇಗೆ ಯುದ್ಧ ಮಾಡ್ತು, ಚಿಕ್ಕ ಸ್ಥಳದಲ್ಲಿ ಹೇಗೆ ಮಾಡ್ತು ಎಂಬ ಪ್ರಶ್ನೆ ಬರುತ್ತೆ. ಅದಕ್ಕೆ ಆಚಾರ್ಯ ಮಧ್ವರು ಉತ್ತರ ಕೊಟ್ಟಿದ್ದಾರೆ. ಬ್ರಹ್ಮದೇವರನ್ನು ಕುರಿತು ಅವನು ತಪಸ್ಸು ಮಾಡಿ ವರ ಪಡೆದಿದ್ದ. ನನ್ನ ಪ್ರಳಯ ಸಮುದ್ರ ಉಪಾಧಿಯಲ್ಲಿರುವಂತಹ ಸೇನೆ ಅಲ್ಪವಾದ ಸ್ಥಳದಲ್ಲಿ ನಿಂತು ಯುದ್ಧ ಮಾಡಬೇಕು, ಆ ನಿಲ್ಲುವ ಶಕ್ತಿ ಅದಕ್ಕೆ ಬರಬೇಕು, ಅಷ್ಟೇ ಅಲ್ಲ ಅದು ಅಜೇಯವಾಗಿ ಉಳಿಬೇಕು, ಅದನ್ನು ಯಾರೂ ಸೋಲಿಸಬಾರದು. ಈ ವರವನ್ನು ಎರಡವನ್ನು ಬ್ರಹ್ಮದೇವನ ಕುರಿತು ತಪಸ್ಸು ಮಾಡಿ ಪಡೆದಿದ್ದರಿಂದಾಗಿ ಅಲ್ಪವಾದಂತಹ ಲಂಕಾದ್ವೀಪದ ರಣರಂಗದಲ್ಲಿ ಪ್ರಳಯ ಸಮುದ್ರೋಪಾದಿಯಲ್ಲಿರುವಂತಹ ರಾವಣನ ಸೇನೆ ಬಂದು ಯುದ್ಧ ಮಾಡಲಿಕ್ಕೆ ಅದಕ್ಕೆ ಶಕ್ತಿ ಬಂತು. ಆದರೆ ಆ ಪ್ರಳಯ ಸಮುದ್ರೋಪಾದಿಯಲ್ಲಿ ಬಂದಿರತಕ್ಕಂತಹ ಸೇನೆಯನ್ನು ಕೊಂಡು ಸೇನಾನಾಯಕನಾಗಿರ್ತಕ್ಕಂತಹ ಸುಗ್ರೀವಾದಿಗಳು ಹೆದರಿ ಬಿಟ್ರಂತೆ. ಹೆದರಿ ಪಲಾಯನ ಗೈದಾಗ ಏಕಾಕಿಯಾಗಿರ್ತಕ್ಕಂತಹ ವೀರನಾಗಿರ್ತಕ್ಕ ರಾಮಚಂದ್ರ ಆ ಎಲ್ಲ ಪ್ರಳಯ ಸಮುದ್ರೋಪಾದಿಯಂತಹ ರಾಕ್ಷಸ ಸೇನೆಯನ್ನ ಒಬ್ಬನೇ ತರಿದ, ನಾಶ ಮಾಡಿದ. ಹೇಗೆ? ರಾಮ ಪುರಸ್ತಾತ್ ಪರತೋಪಿ ರಾಮ ರಾಮಂ ಪರಂದಿಕ್ಷು ವಿದಿಕ್ಷು ರಾಮ ರಾಮೈರನಂತೈರಿತಿ ವಿಶ್ವರೂಪ ನಿಘ್ನನ್ ಅರಾತೀನಿ ವಿರರಾಜ ರಾಮ. ರಾಮ ಒಬ್ಬ ರಾಮ ಅನಂತ ರಾಮರು ತೂಪ ತಟ್ಟು ಪೂರ್ವ ದಿಕ್ಕು, ದಕ್ಷಿಣ ದಿಕ್ಕು, ಪಶ್ಚಿಮ ದಿಕ್ಕು, ಉತ್ತರ ದಿಕ್ಕು, ಆಗ್ನೇಯ ದಿಕ್ಕು, ನೈಋತ್ಯ ದಿಕ್ಕು, ವಾಯುವ್ಯ ದಿಕ್ಕು, ಈಶಾನ್ಯ ದಿಕ್ಕು, ಮೇಲೆ ಊರ್ಧ್ವ ಊರ್ಧ್ವ ದಿಶಾ, ಊರ್ಧ್ವ ಪ್ರದೇಶ, ಅಧ ಪ್ರದೇಶ, ಹಿಂದೆ ಮುಂದೆ ಒಳಗೆ ಹೊರಗೆ ಅನಂತ ರಾಮರೂಪ ತೊಟ್ಟು ಎಲ್ಲಾ ಕಡೆಯಲ್ಲಿ ವ್ಯಾಪಿಸಿ ಎಲ್ಲಾ ಶತ್ರುಗಳನ್ನು ಏಕಾಕಿಯಾಗಿ ರಾಮಚಂದ್ರ ಸಂಹಾರ ಮಾಡಿದ. ಇದನ್ನು ತಾತ್ಪರ್ಯ ಇದು ಮಣಿಮಂಜರಿಯಲ್ಲಿ ನಾರಾಯಣ ಪಂಡಿತಾಚಾರ್ಯರು ಹೇಳಿದ್ದಾರೆ, ಆಚಾರ್ಯ ಮಧ್ವರು ತಾತ್ಪರ್ಯದಲ್ಲಿ ಸೂಚನೆ ಮಾಡಿದ್ದಾರೆ. ಹೀಗೆ ಒಬ್ಬ ರಾಮ ಅನಂತ ರಾಮ ರೂಪ ತೊಟ್ಟು ಎಲ್ಲೆಡೆಯಲ್ಲಿಯೂ ಕೂಡ ತನ್ನ ವ್ಯಾಪ್ತಿಯನ್ನು ತೋರಿಸಿ ಎಲ್ಲ ದುಷ್ಟರನ್ನು ಸಂಹಾರ ಮಾಡಿದ. ಆದ್ದರಿಂದಾಗಿ ಅವನು ದೇಶದಿಂದಲೂ ವ್ಯಾಪಿಸಿದ ರಣರಂಗದಲ್ಲಿ ಇದನ್ನು ಸ್ಪಷ್ಟವಾಗಿ ತೋರಿಸಿದ್ದಾನೆ ರಾಮಚಂದ್ರ. ಹಾಗೆ ದೇಶತಃ ಕಾಲತಃ ಗುಣತಃ ಭಗವಂತನಿಗೆ ಇಂತಹ ವ್ಯಾಪ್ತಿ ಇದೆ. ಆ ಎಲ್ಲಾ ದೇಶದಲ್ಲಿ ತುಂಬಿದ್ದಾನೆ. ಅಲ್ಲಿ ನೋಡಿದರೂ ರಾಮ, ಇಲ್ಲಿ ನೋಡಿದರೂ ರಾಮ, ಎಲ್ಲೆಲ್ಲೋ ಶ್ರೀರಾಮ ಅಂತ ಈ ಮಾತನ್ನೇ ದಾಸ ವರ್ಯರು ಆ ಈ ವ್ಯಾಪ್ತಿಯ ಭಗವಂತನ ದೇಶತಃ ವ್ಯಾಪ್ತಿಯನ್ನ ಉದ್ಗರಿಸಿದ್ದಾರೆ ತಮ್ಮ ಸಾಹಿತ್ಯದಲ್ಲಿ. ಹೀಗೆ ದೇಶತಃ ಕಾಲತಃ ಗುಣತಃ ರಾಮಚಂದ್ರ ವ್ಯಾಪಿಸಿಬಿಟ್ಟಿದ್ದಾನೆ. ಆದ್ದರಿಂದಾಗಿ ಆ ರಾಮನ ಆ ವ್ಯಾಪ್ತಿಯನ್ನು ಪರಿಚಯ ಮಾಡಿಕೊಡುವಂತಹದ್ದು ತತ್ ಶಬ್ದ. ಇದೆಲ್ಲದಕ್ಕಿಂತಲೂ ಕೂಡ ಇನ್ನೂ ಒಂದು ವಿಶೇಷ ರಾಮಚಂದ್ರನಲ್ಲಿ ಏನಿದೆ ಅಂದರೆ, ಬೇರೆ ಎಲ್ಲಾ ಭಗವದ್ರೂಪಗಳು ಜ್ಞಾನಿಗಳ ದೃಷ್ಟಿಯಲ್ಲಿ ಅವನು ಅವನ ಪ್ರಸಿದ್ಧ ಜ್ಞಾನಿಗಳ ಗೋಷ್ಠಿಯಲ್ಲಿ.
ಲೌಕಿಕವಾಗಿ ಪ್ರಪಂಚದಲ್ಲಿ ರಾಮನಷ್ಟು ಪ್ರಕಾಶಿತನಾದ ಕೀರ್ತಿವಂತನಾದಂಥ ಭಗವದ್ರೂಪ ಇಲ್ಲ ರಾಮಕೃಷ್ಣ. ಯಾಕೆಂದ್ರೆ ರಾಮರೂಪ ಅದು, ಆ ಭಗವದ್ರೂಪ ಅದು ಲೌಕಿಕ ಜನರ ಜನಸಾಮಾನ್ಯರಿಗೂ ಪರಿಚಯ ಇದೆ. ಅನೇಕ ಭಗವದ್ರೂಪಗಳಿದೆ, ಅದು ಕೆಲವರಿಗೆ ಜ್ಞಾನಿಗಳಿಗೆ ಮಾತ್ರ ಪರಿಚಯ. ಆದರೆ ರಾಮರೂಪ ಮಾತ್ರ ಹಸುಮೇಸೋನು ಕುರಿಮೇಸೋನಿಗೂ ಕೂಡ ರಾಮ ಹೆಸರು ಕೇಳಿರ್ತಾನೆ. ರಾಮೋ ನಾಮ ಜನೈಶ್ರುತಃ, ರಾಮನ ಹೆಸರು ಯಾರು ಕೇಳಲಿಲ್ಲ? ಎಲ್ಲ ಪಂಡಿತ ಪಾಮರ, ಇಡೀ ಪ್ರಪಂಚವೇ ರಾಮನ ಹೆಸರು ಕೇಳ್ತಾ ಇದೆ. ರಾಮನ ಕೀರ್ತಿ, ರಾಮಾಯಣದ ಮೂಲಕ ರಾಮನ ಕೀರ್ತಿ ಅದು ಸೂರ್ಯಚಂದ್ರ ಇರುವಷ್ಟು ಕಾಲ ಅಜರಾಮರವಾಗಿ ಉಳಿಯುವಂತಹದ್ದು. ಅಷ್ಟೇ ಅಲ್ಲ, ಎಲ್ಲ ಪ್ರಪಂಚದಲ್ಲಿಯೂ ರಾಮಾಯಣವನ್ನು ಕೇಳ್ತಾರೆ. ರಾಮನ ವ್ಯಕ್ತಿತ್ವವನ್ನು ಎಲ್ಲರಿಗೂ ಪರಿಚಯ ಇದೆ. ಹಾಗಾಗಿ ರಾಮ ಕೀರ್ತಿ, ಕೀರ್ತಿಯಿಂದ ರಾಮ ವ್ಯಾಪಿಸಿದಷ್ಟು ಇನ್ಯಾವ ಭಗವದ್ರೂಪವೂ ವ್ಯಾಪಿಸಿಲ್ಲ. ರಾಮಾಯಣದ ಪರಿಚಯ ಯಾರಿಗಿಲ್ಲ. ಹಾಗಾಗಿ ಇಡೀ ವಿಶ್ವಾದ್ಯಂತ ತನ್ನ ಕೀರ್ತಿಯನ್ನ ಪ್ರಸಾರ ಮಾಡಿ ಕೀರ್ತಿಯಿಂದ ದಿಗಂತ ವಿಶ್ರಾಂತವಾದ ಕೀರ್ತಿಯಿಂದ ವ್ಯಾಪಿಸಿದ ಭಗವದ್ರೂಪ ಅಂದ್ರೆ ಅದು ರಾಮರೂಪ. ಅದಕ್ಕೋಸ್ಕರವೇ ತತ್ ಅಂತ ಕರೀತಾರೆ.